ಶ್ರೀಧರ ನಾಯಕರದ್ದು ಮತ್ತೊಂದು ಪ್ರಶ್ನೆ ಬಂದಿದೆ. ಏನಪ್ಪ ಅದು ಅಂತಂದರೆ, ಯಾರೋ ಒಬ್ಬರಿಗೆ, ಯಾರು ಯಾರ್ದೋ ಒಂದು ಹೆಸರು, ರಾಮಪ್ಪ ಅಂತ ಇಟ್ಕೊಳ್ಳಿ. ರಾಮಪ್ಪನಿಗೆ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ದರಖಾಸ್ತು ಮಂಜೂರಾಯಿತು. ಆಗೊಂದು ಮಂಜೂರಾತಿ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಸಾಗುವಳಿ ಚೀಟಿಯನ್ನು ಕೂಡ ಆಮೇಲೆ ಕೊಟ್ಟಿದ್ದಾರೆ. ಆ ಮಂಜೂರಾತಿ ಆದೇಶದಲ್ಲೂ ಮತ್ತು ಸಾಗುವಳಿ ಚೀಟಿನಲ್ಲೂ ಯಾವುದೋ ಒಂದು ಸರ್ವೆ ನಂಬರನ್ನು ಬರೆದಿದ್ದಾರೆ. ಉದಾಹರಣೆಗೆ ಸರ್ವೆ ನಂಬರ್ ಇಪ್ಪತ್ತೈದು ಅಂತ ಬರೆದಿದ್ದಾರೆ. ಆದರೆ ವಾಸ್ತವದಲ್ಲಿ ಏನಾಗಿದೆ ಅಂದರೆ, ಆತ ಇಪ್ಪತ್ತೈದನೇ ಸರ್ವೆ ನಂಬರ್ನಲ್ಲಿ ಇಲ್ಲ, ಅವನು ಬಹುಶಃ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಇದ್ದಾನೆ ಅಥವಾ ಇಪ್ಪತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಇದ್ದಾನೆ. ಈ ರೀತಿ ಇದ್ದಾಗ ಈಗ ತಪ್ಪು ಗೊತ್ತಾಗಿದೆಯಲ್ಲ, ಈಗ ಏನ್ ಮಾಡಬೇಕು ಅಂತ. ಈ ಹಿಂದೆ ಅದು ತಪ್ಪಾಗಿ ಸರ್ವೆ ನಂಬರ್ ಇಪ್ಪತ್ತೈದು ಅಂತ ಹೇಳಿ ನಮೂದಿಸಿ ಮಂಜೂರಾತಿ ಆದೇಶ ಆಯಿತು. ಆಮೇಲೆ ಸಾಗುವಳಿ ಚೀಟಿ ಕೊಟ್ಟರು. ಆವಾಗ ಏನಾಯಿತು, ಎಂ ಆರ್ ಬರೆದ್ರು, ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಎಂಟ್ರಿ ಬರೆದ್ರು. ಯಾವುದಕ್ಕೆ ಬರೆದ್ರು? ಇಪ್ಪತ್ತೈದಕ್ಕೆ ಬರೆದ್ರು. ಬರಿಬೇಕು, ಅದೇ ಥರದೇ ಬರಿಬೇಕು. ಆರ್ ಟಿ ಸಿನಲ್ಲೂ ಅದೇ ಥರ ಇಪ್ಪತ್ತೈದನೇ ಸರ್ವೆ ನಂಬರ್ನಲ್ಲಿ ರಾಮಪ್ಪನಿಗೆ ಮೂರು ಎಕರೆ ಜಮೀನು ಅಂತಲೇ ಬರೆದ್ರು. ಹಾಗಾಗಿ ಆರ್ ಟಿ ಸಿ ಕಾಲಂಗಳಲ್ಲೆಲ್ಲ ಆ ಮೂರು ಎಕರೆ ಅಂತ ಅದು ಸರಿಯಾಗಿ ನಮೂದಾಗಿದೆ, ಅವನ ಹೆಸರು ನಮೂದಾಗಿದೆ, ಸರ್ವೆ ನಂಬರು ಇಪ್ಪತ್ತೈದು ಅಂತಾಗಿದೆ, ಪಹಣಿ ಕಾಲಂನಲ್ಲೂ ಹಾಗೆ ಬರ್ತಾ ಇದೆ ಅಲ್ವಾ? ಹಾ, ಈ ತಪ್ಪು ಆ ನಂತರದಲ್ಲಿ ಯಾವಾಗಲೂ ಗೊತ್ತಾಗಿದೆ, ಯಾವಾಗ ಅಂತ ಏನು ಹೇಳಲಿಲ್ಲ ಅವರು, ಈಗ ಗೊತ್ತಾಗಿದೆ ಅಂತ ಭಾವಿಸಿನ ಅವರು ಹೇಳ್ತಾ ಇದ್ದಾರೆ. ಆ ಥರ ಭಾವಿಸೋಣ, ಅದೇ ಥರ ಏನ್ ಮಾಡಬೇಕು ಅನ್ನೋದು ಪ್ರಶ್ನೆ. ಇಲ್ಲಿ ಸಮಸ್ಯೆ ಬರುವುದೇನು ಅಂದ್ರೆ, ಈಗ ಅವರು ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಇದ್ದಾರೆ ಅಂತ ಭಾವಿಸಿ, ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಇನ್ಯಾರಿಗಾದರೂ ಇದೇ ಜಾಗ ಗ್ರಾಂಟ್ ಆಗಿದೆಯಾ ಅಂತ ನೋಡ್ಬೇಕೀಗ. ಏನಾಗಿದೆ, ಇಪ್ಪತ್ತೈದನೇ ಸರ್ವೆ ನಂಬರು ಅಂತ ಭಾವಿಸಿ ಮಂಜೂರಾತಿ ಆದೇಶ ಮಾಡಿದ್ರೆ, ಅದೇ ಥರನೇ ಸಾಗುವಳಿ ಚೀಟಿಯು ಕೊಟ್ಬಿಟ್ಟಿದ್ರೆ, ಅದೇ ಥರ ಎಂ ಆರ್ ಮತ್ತು ಆರ್ ಟಿ ಸಿ ಬಂದರೆ ಅಲ್ಲಿಗೆ ಉದಾಹರಣೆಗೆ ಆ ಸರ್ವೆ ನಂಬರ್ ಇಪ್ಪತ್ತೈದು ಒಂದು ಹತ್ತು ಎಕರೆ ಇತ್ತು ಅಂತ ಭಾವಿಸಿ, ಅದರಲ್ಲಿ ಇವರಿಗೆ ಮೂರು ಎಕರೆ ಕೊಟ್ಟಿದ್ದರಿಂದ ಅಷ್ಟು ಕಡಿಮೆ ಮಾಡಿ ಉಳಿದಿದ್ದನ್ನು ಅಲ್ಲಿ ಕೊಡೋದು ಅನ್ನೋ ಥರದಲ್ಲಿ ಹೋಗಿರುತ್ತೆ ಅಲ್ವಾ? ಪ್ರೊಸೀಡಿಂಗ್ಸ್ ಹಾಗೆ ನಡೆದಿರುತ್ತೆ. ಅದೇ ಥರ ಈಗ ಅವರು ವಾಸ್ತವದಲ್ಲಿರುವುದು ಇಪ್ಪತ್ತೊಂದನೇ ಸರ್ವೆ ನಂಬರ್ ಆದರೆ ಅಲ್ಲಿಯೂ ಲ್ಯಾಂಡ್ ಗ್ರಾಂಟ್ ಆಗಿದ್ರೆ ಅದು ಕೂಡ ಸರ್ಕಾರಿ ಜಮೀನೇ ಆಗಿರ್ಬೇಕಾಗ್ತದೆ. ಆವಾಗ ಹಿಡುವಳಿ ಜಮೀನಿನಲ್ಲಿ ಆ ಥರ ಕೂರಕ್ಕಾಗೋದಿಲ್ಲ ಬಿಡಿ ಅಲ್ವಾ? ಆ ಥರ ಕೂತ್ರೆ ಅದು ಪ್ರೈವೇಟ್ ಪಾರ್ಟಿಯ ಜಮೀನಿನಲ್ಲಿ ನೀವು ಮಂಜೂರಾತಿ ಆದೇಶ ಹೊರಡಿಸೋಕ್ಕಾಗೋದಿಲ್ಲ. ಆದ್ರಿಂದ ಅದು ಕೂಡ ಸರ್ಕಾರಿ ನಂಬರು ಅಂತಲೇ ನಾನು ತಗೊಂಡಿದ್ದೀನಿ ಈಗ. ಆ ರೀತಿ ಆ ನಂಬರ್ನಲ್ಲಿ ಬೇರೆ ಯಾರಿಗಾದರೂ ಲ್ಯಾಂಡ್ ಗ್ರಾಂಟ್ ಆಗಿದೆಯೇ ಮೊದಲು ನೋಡ್ಬೇಕೀಗ. ಅವನೀಗ ಇವರು ಅಲ್ಲೇ ಕೂತಿರೋದ್ರಿಂದ ಸರ್ ಐಸಾಕ್ ನ್ಯೂಟನ್ ಪ್ರಿನ್ಸಿಪಲ್ ಪ್ರಕಾರ two things cannot occupy the same place at the same time ಅಲ್ವಾ? ಅದು ವೈಜ್ಞಾನಿಕ ಸಿದ್ಧಾಂತ. ಅದು ಈಗಾಗಲೇ ಯಾರೋ ಅಬ್ದುಲ್ ರಹಮಾನಿಗೆ ಆಗಿದೆ ಅಂತ ಭಾವಿಸಿ ಅಥವಾ ಜೋಸೆಫಿಗಾಗಿದೆ ಅಂತ ಭಾವಿಸಿ, ಅವನಲ್ಲಿ ಸ್ವಾಧೀನದಲ್ಲಿ ಇಲ್ಲದೆ ಇರೋದ್ರಿಂದ ರಾಮಪ್ಪ ಅಲ್ಲಿ ಕೂತಿದ್ದಾನೆ ಅಲ್ವಾ? ಆ ರೀತಿ ಆ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಲ್ಯಾಂಡ್ ಗ್ರಾಂಟ್ ಆಗಿದೆಯೇ ಅನ್ನೋ ಅದನ್ನು ನೋಡಬೇಕು. ಆ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಲ್ಯಾಂಡ್ ಗ್ರಾಂಟ್ ಆಗಿದೆ ಅಂತ ಮಂಜೂರಾತಿ ಆದೇಶ ಆಗಿ ಅವನು ಅದೇ ಥರ ಸಾಗುವಳಿ ಚೀಟಿ ಇಪ್ಪತ್ತೊಂದನೇ ಸರ್ವೆ ನಂಬರಿಗೆ ಕೊಟ್ಟಿದೆ ಅಂತ ಮಾಡಿ ಅವನನ್ನೇನಾದರೂ ಇಪ್ಪತ್ತೈದನೇ ಸರ್ವೆ ನಂಬರ್ನಲ್ಲಿ, ಅವನು ಹೇಗೆ ಇಪ್ಪತ್ತೈದನೇ ಸರ್ವೆ ನಂಬರ್ನಲ್ಲಿ ಇರಬೇಕಾದವನು ಇಪ್ಪತ್ತೊಂದಕ್ಕೆ ಬಂದ್ಬಿಟ್ಟಿದ್ದಾನೆ, ಹಾಗೆ ಇಪ್ಪತ್ತೊಂದರಲ್ಲಿ ಗ್ರಾಂಟ್ ಆದವನೇನಾದರೂ ಇಪ್ಪತ್ತೈದರಲ್ಲಿ ಇದ್ರೆ ಅದು ಒಂದು ಕತೆ, ಒಂದು ವ್ಯಥೆಯೂ ಹೌದದು. ಆ ರೀತಿ ಈ ಈ ಸರ್ವೆ ನಂಬರ್ನಲ್ಲಿ ಯಾರಿಗೂ ಕೊಟ್ಟಿಲ್ಲ ಅಂತ ಭಾವಿಸೋಣ. ಆವಾಗ ಸಮಸ್ಯೆ ಸ್ವಲ್ಪ ಸರಳ ಆಯಿತು. ಏನ್ ಮಾಡಬೇಕಾಗ್ತದೆ ಆಗ? ಈಗ ವಾಸ್ತವದಲ್ಲಿ ಅವನು ಇಪ್ಪತ್ತ ಒಂದನೇ ಸರ್ವೆ ನಂಬರ್ನಲ್ಲಿದ್ದಾನೆ. ಆದರೆ ಈಗ ಆದೇಶ ಮಾಡಿದವರು ಯಾರು? ಅಸಿಸ್ಟೆಂಟ್ ಕಮಿಷನರ್ ಆದೇಶ ಅದು. ಇದನ್ನು ಅಪ್ರಾಪ್ರಿಯೇಷನ್ ಅಂತ ಕರಿತೇವೆ. ಒಂದು ಕಾಲ ಈಗ ಇದು ಒಂದು ಕಾಲದಲ್ಲೆಲ್ಲ ಇದು ಬಹಳ ಇತ್ತು. ಯಾವುದೋ ಒಂದು ಸರ್ವೆ ನಂಬರ್ ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತೊಂದು, ಅದು ಅಪ್ರಾಪ್ರಿಯೇಟ್ ಆಗಲಿಲ್ಲ ಅಂದರೆ ಸಾಗುವಳಿಗೆ ಅದು ರಿಲೀಸ್ ಆಗಲಿಲ್ಲ. ಈ ಚಿನ್ನದ ಗಟ್ಟಿ ಇದ್ದ ಹಾಗೆ, ಚಿನ್ನದ ಗಟ್ಟಿ ತಂದು ಇಟ್ಕೊಂಡಿರ್ತೀರಿ, ಆಮೇಲೆ ಆಭರಣಕ್ಕೆ ಬೇಕಾದ ಹಾಗೆ ಅದನ್ನು ಅಷ್ಟಷ್ಟೇ ತೆಗಿತಾ ಬರ್ತೀರಲ್ವಾ, ಇಷ್ಟು ಗ್ರಾಮ್ ತೆಗೆದ್ವಿ ಅಂತ ಹೇಳಿ ಅದರಲ್ಲಿ ಅದನ್ನು ತಕ್ಕೊಂಡು ಅದಕ್ಕೆ ಇನ್ನೇನು ಮಿಕ್ಸ್ ಮಾಡಿ ಆಭರಣ ಮಾಡ್ತೇವಲ್ಲ, ಹಾಗೆ ಈ ಅವುಗಳೆಲ್ಲ ಪ್ಯೂರ್ ಬಂಗಾರ ಇದ್ದ ಹಾಗೆ ಆ ಗಟ್ಟಿಗಳನ್ನು ಇಟ್ಕೊಂಡಿರ್ತೀವಿ, ಆಭರಣಕ್ಕೆ ಅದನ್ನು ಬಳಸ್ಕೊಳ್ತೇವೆ, ಅಲ್ಲಷ್ಟು ಕಮ್ಮಿ ಆಯಿತು ಅಂತ ಲೆಕ್ಕ ಬರೀತೀವಿ. ಹಾಗೆ ಈಗ ಇಪ್ಪತ್ತೈದನೇ ಸರ್ವೆ ನಂಬರು ಏನಿದೆ ಅದನ್ನ ಅದು ಅಸೆಸ್ಡ್ ವೇಸ್ಟೋ ಅನ್ಅಸೆಸ್ಡ್ ವೇಸ್ಟೋ, ಅನ್ಅಸೆಸ್ಡ್ ವೇಸ್ಟ್ ಆದರೆ ಅದನ್ನ ರಿಲೀಸ್ ಮಾಡಬೇಕೀಗ ಸಾಗುವಳಿಗೆ ತರಬೇಕು. ಅಸೆಸ್ಡ್ ವೇಸ್ಟ್ ಆದರೆ ಮತ್ತೆ ಅಸೆಸ್ಮೆಂಟ್ ಹಾಕೋ ಪ್ರಶ್ನೆ ಇಲ್ಲ, ಈಗಾಗಲೇ ಸರ್ವೆ ಆಗಿದೆ, ಅದಕ್ಕೊಂದು ಅಸೆಸ್ಮೆಂಟು ಕೂಡ ಡಿಪಾರ್ಟ್ಮೆಂಟು ಫಿಕ್ಸ್ ಮಾಡಿದೆ. ಹಾಗಾಗಿ ಅದು ಆಕಾರ ಬಂದಲ್ಲೂ ಕೂಡ ಅಲ್ಲಿ ಖರಾಬ್ ಅಂತ ಬರೆದ್ರೂ ಅದಕ್ಕೆ ಅಸೆಸ್ಮೆಂಟನ್ನು ಕೂಡ ಅಲ್ಲೆಲ್ಲೂ ಫಿಕ್ಸ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಅದನ್ನು ಈಗೇನು ಮಾಡ್ತೇವೆ, ಅಸೆಸ್ಡ್ ವೇಸ್ಟ್, ವೇಸ್ಟ್ ಅಂದರೆ ಖರಾಬ್ ಅಂತ, ಆ ಅಸೆಸ್ಡ್ ವೇಸ್ಟನ್ನು ಅಲ್ಲಿಗ ಕಡಿತ ಮಾಡಿದ್ವಿ ಅಲ್ವಾ, ಅದೆಷ್ಟೋ ಒಂದು ಹತ್ತು ಎಕರೆ ಇತ್ತು, ಅದರಲ್ಲಿ ಮೂರು ಎಕರೆನ ನಾವು ಈಗ ಸಾಗುವಳಿಗೆ ತಗೊಂಡು ಬಂದಿರೋದ್ರಿಂದ, ಕಿರಿಕಿತ ಕಿರ್ತಿ ಸಾರಿಗೆ ತಂದಿರೋದ್ರಿಂದ ಅಲ್ಲಿ ಏಳೇ ಎಕರೆನ ತೋರಿಸಿರ್ತೇವೆ. ಇಪ್ಪತ್ತು ಒಂದು ಏನಿದೆ ಅದು ಕೂಡ ಸರ್ಕಾರಿ ಖರಾಬು. ಈಗ ಅವನು ಅಲ್ಲಿ ಕೂತಿದ್ದಾನೆ, ಇದುವರೆಗೆ ಯಾರಿಗೂ ಲ್ಯಾಂಡ್ ಗ್ರ್ಯಾಂಟ್ ಆಗಿಲ್ಲ ಇವನಿರೋ ಜಾಗ, ಹಾಗಾಗಿ ಕ್ಲಾಶ್ ಇಲ್ಲ ಅಲ್ಲೆಲ್ಲೂ. ಈಗೇನು ಮಾಡ್ಬೋದು, ಅವನಿರೋ ಜಾಗವನ್ನು ನೀವು ಫಸ್ಟು ಖಚಿತ ಮಾಡ್ಕೊಳ್ಬೇಕು, ಸರ್ವೆ ಆಗಬೇಕು. ಅವನು ಇಪ್ಪತ್ತೊಂದರಲ್ಲಿದ್ದಾನ ಇಪ್ಪತ್ತೈದರಲ್ಲಿದ್ದಾನ ಅಂತ ಅಳತೆ ಮಾಡಿಕೊಂಡ್ರೆ ಅದನ್ನು ಖಚಿತ ಮಾಡ್ಕೊಳ್ಬೇಕು. ಸುಮ್ಮನೆ ಮತ್ತೆ ಅವತ್ತು ಮಾಡಿದ ತಪ್ಪೇ ಇವತ್ತು ಮತ್ತೆ ಮಾಡಬಾರದು. ರೆವೆನ್ಯೂ ಡಿಪಾರ್ಟ್ಮೆಂಟ್ನವರು ಮಾಡ್ತಿರೋ ತಪ್ಪುಗಳೇ ಅದು. ಈ ರೈತರುಗಳಿಗೆ ಕೊಡ್ತಿರೋ ಕಾಟ, ಆಮೇಲೆ ಲಾಯರ್ಗಳಿಗೆ ಬರ್ತಿರೋ ಅನ್ನ, ಕೋರ್ಟುಗಳಲ್ಲಿ ತುಂಬಿಸ್ತಿರೋ ಕೇಸು, ಇವುಗಳಿಗೆಲ್ಲ ಕಾರಣ ಏನು ಅಂದರೆ ಈ ಈ ಬೇಜವಾಬ್ದಾರಿ ದರಖಾಸ್ತಿ ಮಂಜೂರಾತಿಗಳೇ. ಆಯ್ತಾ, ಅದಕ್ಕೇನು ಮಾಡ್ಬೇಕು? ಅವಾಗಲೂ ಅಷ್ಟೇನೆ, ಅವಾಗಲೇ ಅದು ನಿಜಕ್ಕೂ ಸರ್ವೆ ಮಾಡಿದ್ರೆ ಸರ್ವೆ ಮಾಡಿದ್ರೆ ಅಂದರೆ ಉದಾಹರಣೆಗೆ ಈ ರೆವೆನ್ಯೂ ಸ್ಕೆಚನ್ನು ತಯಾರು ಮಾಡು ಮಾಡೋದಿತ್ತು ಅಂತ ಇಟ್ಕೊಳ್ಳಿ. ಯಾವಾಗಲೂ ತಾಲೂಕ್ ಸರ್ವೇಯರ್ ಏನಿರ್ತಾನೆ ಆ ಪುಣ್ಯಾತ್ಮನೇ ಹೋಗಪ್ಪ ಅಲ್ಲಿ ಅಳತೆ ಮಾಡ್ಕೊಂಡು ಬಾ, ಒಂದು ಸ್ಕೆಚ್ ತಯಾರು ಮಾಡ್ಕೊಂಡು ಬಾ ಅಂದರೆ ಅವನು ಅಷ್ಟೇನೆ. ಈ ರೆವೆನ್ಯೂ ಇನ್ಸ್ಪೆಕ್ಟರ್ಗಳು ಮಾಡೋ ಸ್ಕೆಚ್ಚುಗಳು ಇರ್ತಿತ್ತಲ್ಲ, ಆ ಥರ ಅಂದಾಜು ಸ್ಕೆಚ್ ಮಾಡೋದಲ್ಲ ಅವನು. ಅವನು ವಾಸ್ತವ, ಅವನೊಬ್ಬ ಸರ್ವೇಯರು ಅನ್ನೋದನ್ನು ನೆನ್ಪಿಟ್ಕೊಂಡು ಎಲ್ಲಿಂದ ಯಾವ ಬೌಂಡ್ರಿ ಸ್ಟೋನಿಂದ ಎಷ್ಟು ಅದಕ್ಕೆ ಬೇಸ್ ಲೈನ್ ಕಟ್ಟಬೇಕು, ಆಫ್ಸೆಟ್ ಹೊಡಿಬೇಕು, ಇವೆಲ್ಲ ಅವನು ಮಾಡ್ಬೋದು, ಮಾಡ್ಬೇಕು ಅವನು. ಆ್ಯಕ್ಚುಲಿ ಮಾಡ್ಬೋದಿತ್ತು, ಮಾಡಬೇಕಿತ್ತು ಅವನು, ಮಾಡ್ಬೇಕು ಅವನು. ಈಗ ಒಂದು ವೇಳೆ ಮಾಡೋದು ಅವನೇ ಏನಾದರೂ ಸ್ಕೆಚ್ಚು ತಯಾರು ಮಾಡೋದಾದ್ರೆ ಆವಾಗ ಅದು ಅಂದಾಜು ಸ್ಕೆಚನ್ನೇನು ತಯಾರು ಮಾಡಿದ್ದಾರೆ. ಸುಮ್ಮನೆ ಎಂಥದ್ದು ವಿಲೇಜ್ ಮ್ಯಾಪನ್ನು ತಕ್ಕೊಂಡ್ರು, ಅದರಲ್ಲಿ ಆ ಜಾಗದಲ್ಲಿ ಅದರದ್ದೊಂದು ನಕಾಶೆಯದ್ದು ಏನು ಉತಾರ್ ತಗೊಳ್ಳೋದು, ಅದರ ಒಳಗಡೆಯಲ್ಲಿ ಯಾವುದೋ ಒಂದಷ್ಟಕ್ಕೆ ಬಣ್ಣ ಬಳಿಯೋದು, ಕಪ್ಪು ಮಾಡೋದು ಪೆನ್ಸಿಲ್ನಲ್ಲಿ ಅಥವಾ ಪೆನ್ನಲ್ಲಿ ಮಾಡೋದು, ಅದನ್ನು ಅದಕ್ಕೆ ಲಗತ್ತಿಡೋದು, ಅದನ್ನೇ ರೆವೆನ್ಯೂ ಸ್ಕೆಚ್ ಅಂತ ಕರೆಯೋದು. ಏನಾದರೂ ಪ್ರಾಬ್ಲಮ್ ಬಂದರೆ ಕಿತ್ತಾಕೋದು ಅದನ್ನು, ಇಷ್ಟೇ ಮಾಡ್ತಾ ಬಂದಿರೋದು. ಅದನ್ನು ಅದನ್ನು ಆ ಥರ ರೆವೆನ್ಯೂ ಸ್ಕೆಚ್ ಏನೋ ಒಂದಾಗಿದೆಯಲ್ಲ, ಅದು ತಪ್ಪಾಗಿ ಇಪ್ಪತ್ತೈದರಲ್ಲೇ ಆಗ್ಬಿಟ್ಟಿದೆ ಅಲ್ವಾ? ಆದ್ರಿಂದಲೇ ಈ ಎಲ್ಲ ತಪ್ಪುಗಳು ಆಗಿದೆ.
ಅದು ಇಪ್ಪತ್ತೈದರಲ್ಲಿ ನೀವು ಮಾಡಿದ ರೆವೆನ್ಯೂ ಸ್ಕೆಚ್ಚು ತಪ್ಪಾಗಿದೆ. ಈಗ ಇಪ್ಪತ್ತೊಂದರಲ್ಲಿ ಮತ್ತೆ ರೆವೆನ್ಯೂ ಸ್ಕೆಚ್ ಮಾಡಕ್ಕೆ ಹೋಗೋದಲ್ಲ. ಅವನೀಗ ಅಲ್ಲಿ ಬೆಳೆ ಬೆಳೆದಿದ್ದಾನಲ್ವಾ, ಅವನ ಸ್ವಾಧೀನದಲ್ಲಿದ್ದಾನಲ್ವಾ, ಯಾವ ಯಾವ ಜಾಗದಲ್ಲಿ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಉತ್ತರದಲ್ಲೋ ದಕ್ಷಿಣದಲ್ಲೋ ಪೂರ್ವದಲ್ಲೋ ಪಶ್ಚಿಮದಲ್ಲೋ ಯಾವ ದಿಕ್ಕಲ್ಲಿ ಎಲ್ಲಿದ್ದಾನೆ, ಆ ಇಪ್ಪತ್ತೊಂದನೇ ಸರ್ವೆ ನಂಬರಿಗೆ ಅದು ಅಳತೆಯಾಗಿರೋ ಖರಾಬಾದರೆ ಅದಕ್ಕೂ ಟಿಪ್ಪಣಿ ಮಾಡಿದ್ದಾರೆ, ಅಸೆಸ್ಮೆಂಟು ಹಾಕಿದ್ದಾರೆ, ಕೆಲವು ಸಲ ಹಾಕಿಲ್ಲ. ಆ ರೀತಿ ಆದರೆ ಆವಾಗ ಏನಾಗತ್ತೆ, ಅದೊಂದು ಸ್ಕೇಲ್ ನಂಬರ್ ಆಗಿರುತ್ತೆ ಅಷ್ಟೆ. ಅವಾಗ ಏನು ಮಾಡಬೇಕು, ಈ ಸುತ್ತಮುತ್ತಲಲ್ಲಿ ಎಲ್ಲೋ ಒಂದು ಕಡೆ ಅಳತೆಯಾಗಿರುವಂಥ ನಂಬರ್ಗಳಿದೆಯಲ್ವಾ, ಆ ಬೌಂಡ್ರಿ ಸ್ಟೋನ್ಗಳು ಅವು ಪಕ್ಕ ಆಗಿದ್ದಾವೆ, ಖಚಿತವಾಗಿ ನೆಲದಲ್ಲಿ ಇದ್ದಾವೆ, ಎಲ್ಲಿ ಏನು ಕತೆ ಅನ್ನೋದಕ್ಕೆ ಲೆಕ್ಕ ಇದೆ, ಅದಕ್ಕೆ ಅಳತೆ ಇದೆ. ಅಲ್ಲಿಂದ ಅಳತೆ ತಗೊಳ್ಬೇಕು, ಬೇಸ್ ಲೈನ್ ಕಟ್ಟಿ ಆಫ್ಸೆಟ್ ಹೊಡೆದು ಇವನಿರೋ ಜಾಗ ಯಾವುದು ಎಷ್ಟು ಅಂತ ಹೇಳಿ ಅದಕ್ಕೆ ಆ ರೀತಿ ಟಿಪ್ಪಣಿಯನ್ನು ತಯಾರು ಮಾಡಬೇಕು. ಟಿಪ್ಪಣಿಯನ್ನು ತಯಾರು ಮಾಡಿ ಸ್ಕೆಚ್ಚು ಇಟ್ಕೊಂಡು ಈ ಇಪ್ಪತ್ತು ಒಂದನೇ ಸರ್ವೆ ನಂಬರ್ನಲ್ಲಿ ಈ ಭಾಗದಲ್ಲಿದ್ದಾನೆ ಅಂತ ಟಿಪ್ಪಣಿ ಮತ್ತು ಪಕ್ಕ ಎರಡನ್ನೂ ತಯಾರು ಮಾಡಿ ಮಹಜರೂ ಮಾಡಿ ಹೇಳಿಕೆ ತಗೊಂಡು ಅವನ್ನೇನು ಮಾಡಬೇಕು, ತಾಲೂಕಿಗೆ ಕಳಿಸ್ಕೊಡ್ಬೇಕು. ಸರ್ವೆ ಡಿಪಾರ್ಟ್ಮೆಂಟ್ ಅವರು ಮಾಡಿದರೆ ಅದನ್ನು ತ ಈಗೆಲ್ಲ ಅಲ್ಲೆಲ್ಲ ಮರ್ಜ್ ಮಾಡಿಕೊಂಡು ಮತ್ತೊಂದಷ್ಟು ಹೊಲ್ಸ್ ಮಾಡ್ಕೊಂಡಿದ್ದಾರಲ್ಲ ಕಂದಾಯದ ಆಡಳಿತನ. ಆಯಿತು, ತಹಶೀಲ್ದಾರ್ ಆಫೀಸ್ನಲ್ಲಿ ಅಲ್ಲೇ ಒಳಗಿಂದೊಳಗೇನೆ ಆ ಟೇಬಲ್ಲಿಂದ ಈ ಟೇಬಲಿಗೆ ಬಂದರು ಅಷ್ಟೇ, ಇನ್ನೇನು. ಕಚೇರಿ ಬೇರೆ ಆದರೆ ಅಲ್ಲಿಂದ ಇಲ್ಲಿಗೆ ಬರಬೇಕು. ಅದೇ ಒಬ್ಬ ತಹಶೀಲ್ದಾರ್ ಕೈ ಕೆಳಗೆ ಎಲ್ಲ ಇದೆಯಾದರೆ ಆ ಟೇಬಲ್ಲಿಂದ ಅವ್ರ ಟೇಬಲ್ಲಿಗೆ ತರಿಸ್ಕೊಳ್ಳೋದು ಅಷ್ಟೇ, ಇನ್ನೆಂಥದ್ದಿಲ್ಲ. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತಹಶೀಲ್ದಾರು ಅಷ್ಟೇ ಸ್ಥಳಕ್ಕೆ ಹೋಗ್ಬೇಕಾಗತ್ತೆ ಅವರು. ಅದನ್ನೆಲ್ಲ ಮಹಜರೆಲ್ಲ ಅದನ್ನು ಅಥವಾ ಇವರು ಹೋಗಿ ಮಾಡ್ಕೊಂಡು ಬಂದಿದ್ರೆ ಅದಾಗಿದೆಯಾ, ಕರೆಕ್ಟ್ ಆಗಿದೆಯಾ ಅನ್ನೋದನ್ನು ವೆರಿಫೈ ಮಾಡಬೇಕು. ಮಾಡಿ ಮಂಜೂರಾತಿ ಆದೇಶವನ್ನು ಯಾರು ಮಾಡಿದ್ದಾರೆ ಅವ್ರ ಹತ್ರಕ್ಕೆ ವಾಪಸ್ ಕಳಿಸ್ಬೇಕು. ಈ ಹಿಂದೆ ಈ ರೀತಿದ್ದೊಂದು ಮಾಡಿತ್ತು, ಅದು ತಪ್ಪಾಗ್ಬಿಟ್ಟಿದೆ, ಅದಕ್ಕೆ ಸಂಬಂಧಪಟ್ಟಂತ ಈ ಎಲ್ಲ ಪ್ರೊಸೀಡಿಂಗ್ಸು ನಾನು ಮಾಡಿದ್ದೀನಿ ನೋಡಿ ಅಂತ. ಆಗ ಅಸಿಸ್ಟೆಂಟ್ ಕಮಿಷನರೇ ಆದರೆ ಅವರು ಬೇಕಾದರೆ ಸ್ಪಾಟಿಗೆ ಹೋಗಬೇಕು, ಹೋಗೋದು ಒಳ್ಳೇದು. ಆಯ್ತು, ಅಸಿಸ್ಟೆಂಟ್ ಕಮಿಷನರು ಅವರು ಅವರು ಒಂದು ಆರ್ಡರ್ ಮಾಡುವ ಅಧಿಕಾರ, ಆದ್ರಿಂದ ಅದು ಅಧಿಕಾರ ಅದೇ ತಾನೇ ಅವರು, ಅದರಿಂದ ಪ್ರಾಧಿಕಾರ ಅಥವಾ ಅಧಿಕಾರ ಅವರು ಹೋಗಬೇಕು, ಸ್ಪಾಟಿಗೆ ಹೋಗಿ ನೋಡಬೇಕು. ನೋಡಿ ಆ ಕರೆಕ್ಟ್ ಇದೆ ಅಂತಾದರೆ ಆವಾಗ ತಿದ್ದುಪಡಿ ಆದೇಶವನ್ನು ಮಾಡ್ಬೋದು. ಏನಂತ, ಹಿಂದೆ ದರ್ಖಾಸ್ತಾಗುವಾಗ ಯಾವುದೋ ಒಂದು ಅದಕ್ಕೆ ಉಲ್ಲೇಖ ಗಿಲ್ಲೇಖ ಎಲ್ಲ ಕಟ್ಟಿರ್ತೀರಲ್ಲ, ಅದನ್ನೀಗ ಮತ್ತಿಲ್ಲಿ ನಮೂದು ಮಾಡಿ ಈ ಹಿಂದೆ ಇಂಥ ತಾರೀಕಲ್ಲಿ ಈ ಆದೇಶ ಆಗಿತ್ತು, ಮತ್ತು ಹಳೆಯ ಅಸಿಸ್ಟೆಂಟ್ ಕಮಿಷನರ್ ಅನ್ನು ಹುಡ್ಕೊಂಬರಕ್ಕೆ ಹೋಗೋದು ಬೇಡ, ಈಗಿರೋ ಎ ಸಿನೇ. ಯಾಕೆಂದ್ರೆ ಎ ಸಿ ಅಂತಕ್ಕಂಥದ್ದು ಒಂದು ಇನ್ಸ್ಟಿಟ್ಯೂಷನ್ ಅದು. ಅಲ್ಲಿಗೆ ನಿನ್ನೆ ಇದ್ದವನು ಇದ್ದ ಅಷ್ಟೇ, ಅಧಿಕಾರಿ ಅನ್ನೋದು ಇನ್ಸ್ಟಿಟ್ಯೂಷನ್ ಅಲ್ಲ. ಅವನು ಇದ್ದ ವ್ಯಕ್ತಿ ಇದ್ದ ಅಷ್ಟೇ. ಇವತ್ತು ಬಂದಿರೋ ವ್ಯಕ್ತಿ, institution has continued, persons have changed ಅಷ್ಟೇ. ಆದ್ರಿಂದ ಈ ಎ ಸಿ ಏನ್ ಮಾಡಬೇಕು, ಈ ಹಿಂದೆ ಇಂಥ ತಾರೀಖಲ್ಲಿ ಅದು ಏನ್ ನಂಬರ್ ಎಲ್ಲ ಕೊಟ್ಟಿರ್ತಾರಲ್ಲ, ದರ್ಖಾಸ್ತ್ ನಂಬರ್ ಎಲ್ಲ, ಅದನ್ನೆಲ್ಲ ಉಲ್ಲೇಖ ಮಾಡಿ ಅಲ್ಲಿ ತಪ್ಪಾಗಿರೋದು ಕಂಡು ಬರ್ತಾ ಇದೆ. ಅದು ನಾನು ಸ್ಪಾಟಿಗೆ ಹೋಗಿದ್ದೀನಿ, ತಹಶೀಲ್ದಾರು ಸ್ಪಾಟಿಗೆ ಹೋಗಿದ್ದಾರೆ, ನಂತರ ತಾಲೂಕ್ ಸರ್ವೇಯರು ಹೋಗಿರೋದನ್ನು ಅದರಲ್ಲಿ ಬರೆದು ಈ ರೀತಿ ಇದಕ್ಕೆ ಲಗತ್ತಾಗುವಂಥ ಸ್ಕೆಚ್ಚು ಅಲ್ಲಿ ಕಳಿಸ್ಕೊಡ್ಬೇಕಾಗ. ಆ ಸ್ಕೆಚ್ ಇದು ಒಂದೇ ಸಲ ಮೂರು ಸ್ಕೆಚ್ಚು ತಯಾರು ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಎರಡು ಸ್ಕೆಚ್ಚು ಆವಾಗ ಇಲ್ಲೇ ಇರುತ್ತೆ, ತಾಲೂಕು ಆಫೀಸಿಗೆ ಕಳ್ಸೋಕ್ಕಿಂತ ಮುಂಚೆ ಒಂದು ಸ್ಕೆಚ್ಚಿಗೆ ಕಳಿಸಿದ್ರೆ ಆಯ್ತು. ಅದರ ಪ್ರಕಾರ ಎಲ್ಲ ಕರೆಕ್ಟ್ ಇದೆ ಅಂತ ಆದ್ಮೇಲೆ ಮತ್ತೊಂದು ಆದೇಶ ಹೊರಡಿಸೋದು, ಹಳೆಯ ಮ್ಯೂಟೇಷನ್ ರದ್ದ ಮಾಡೋದು, ಹಳೆಯ ಆರ್ ಟಿ ಸಿನ ತೆಗೆಯೋದು, ಇಪ್ಪತ್ತೊಂದನೇ ಸರ್ವೆ ನಂಬರಿಗೆ ಸಂಬಂಧಪಟ್ಟ ಹಾಗೆ ಏನು ಆರ್ ಟಿ ಸಿ ಇಟ್ಟಿದ್ದೀರಲ್ಲ ಅದ್ರ ಒಳಗೆ ಇವನ ಹೆಸರು ಬರೆಯೋದು. ಅವ ಸತ್ತೋಗಿದ್ರೆ ಒರಿಜಿನಲ್ ಗ್ರಾಂಟಿ ಪೌತಿ ಬದಲಾವಣೆ ಅಂತೂ ಮಾಡಿರ್ತೀರಲ್ವಾ, ಪೌತಿ ಬದಲಾವಣೆ ಮಾಡಿಲ್ದೇ ಇದ್ರೆ ಮಾಡ್ಬೇಕು. ಅವಾಗ ಪೌತಿ ಬದಲಾವಣೆಯನ್ನ ಅವಾಗವಾಗ ಕಾಲ ಕಾಲಕ್ಕೆ ಅವ್ರು ಯಾರೋ ಸತ್ತೋದ್ ಕೂಡಲೇ ಇಷ್ಟು ದಿನದೊಳಗೆ ಈಗ ಬರಬೇಕು ಅಂತ ಇದೆ ನೋಡಿ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅಲ್ಲಿ. ಅವನಿಗೆ ಒಂದಿಷ್ಟು ಪೆನಾಲ್ಟಿ ಕೂಡ ಹಾಕಿ ಅದನ್ನು ಮಾಡಬೇಕು ಅಂತಿದೆ. ಒಂದ್ ವೇಳೆ ಅದು ಮಾಡಿದ್ರೆ ಸರಿ, ಮಾಡಿಲ್ದೇ ಇದ್ರೆ ಈಗ ಆ ಪೌತಿ ಬದಲಾವಣೆ ಅದನ್ನು ಒಂದೇ ಸಲ ಮಾಡ್ಬೋದು. ಈ ಹಿಂದೆ ಇಂಥವ್ರಿಗೆ ಗ್ರಾಂಟ್ ಆಗಿತ್ತು, ಅವನ ಹೆಸರು ಬರಿಬೇಕಾಗತ್ತಾಗ. ಅವನ ಹೆಸರನ್ನ ಫಸ್ಟ್ ಬರೆದು ಆಮೇಲೆ ಇವನ ಹೆಸರನ್ನ ಪೌತಿ ಮಾಡಿ, ಪೌತಿ ಅಂದ್ರೆ ಡೆತ್ ಅಂತ ಆಯ್ತಾ. ಆ ಡೆತ್ ಕಾರಣದಿಂದ ಅಂದ್ರೆ ಮರಣದ ಕಾರಣದಿಂದ ಮಾಡುವಂತ ಮ್ಯೂಟೇಷನ್ನು ಪೌತಿ ಬದಲಾವಣೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಪೌತಿ ನಮ್ಮ ಭಾಷೆ ಅಲ್ಲ, ಕನ್ನಡದ್ದಲ್ಲ, ಆದ್ರಿಂದ ಇಷ್ಟೆಲ್ಲ ಗೊಂದಲ ಅಷ್ಟೇ, ಬೇರೆ ಏನಿಲ್ಲ. ಆ ರೀತಿನಲ್ಲಿ ಆಗ ಹೊಸದಾಗಿ ಆರ್ ಟಿ ಸಿ ಬರೆಯೋದು, ಹೊಸದಾಗಿ ಅಂದ್ರೆ ಫಸ್ಟು ಮ್ಯೂಟೇಷನ್ ಬರೀಬೇಕು. ಏನೇ ಆರ್ ಟಿ ಸಿಯ ಒಂಬತ್ತನೇ ಕಾಲಂ ಇತ್ಯಾದಿಗಳಲ್ಲಿ ಮಾಡುವುದಿದ್ರು ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಫಸ್ಟ್ ಎಂಟ್ರಿ ಆಗಬೇಕು. ಅದು ಫಸ್ಟ್ ಎಂಟ್ರಿ ರಿಜಿಸ್ಟರ್. ಅಲ್ಲಿಂದಲೇನೆ ಅಲ್ಲೆಲ್ಲ ಸರ್ಟಿಫೈ ಆದ ಮೇಲೆ ಆರ್ ಟಿ ಸಿಗೆ ಹೋಗ್ಬೇಕು. ಅಲ್ಲಿ ಬರಿಬೇಕು, ಆರ್ ಟಿ ಸಿನಲ್ಲಿ ಅದ ಕಾಲಮ್ ಇದೆ ನೋಡಿ, ಅಲ್ಲಿ ಬರಿಬೇಕು ಇಂಥ ಇದರ ಪ್ರಕಾರ ಅಂದ್ಕೊಂಡು ಬರೀತೀರಿ. ಸ್ವಾಧೀನತೆಯ ರೀತಿ ಎಲ್ಲ ಇದೆ ನೋಡಿ, ಅಲ್ಲಿ ಬರಿಬೇಕು.
ಅಷ್ಟೇ, ಬೇರೆ ಏನಿಲ್ಲ. ಅವನನ್ನು ತಗೊಂಡು ಹೋಗಿ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಇವನು ಅವನು ಅಂಥವನೇ, ಆ ರೈತ ಕೂಡ ಅಂಥ ಪ್ರವೃತ್ತಿಯೇ, ಯಾವತ್ತೂ ತನ್ನ ರೆಕಾರ್ಡ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರೋ ಮನುಷ್ಯ. ಆಯ್ತಾ, ಅಲ್ಲಿ ಹೋದ ಅವನು ಉತ್ತುದ, ಬಿತ್ತುದ, ಬೆಳೆ ಬೆಳೆದ, ತಂದ ಸಾಲ ಮಾಡದ, ಸುರಿದ ಅಥವಾ ದುಡ್ಡಿತ್ತು ತಂದ, ಹಾಕದ, ಬೆಳೆ ಬೆಳೆದ, ಅದೇ ಜಮೀನು ಅಂತ ತಿಳ್ಕಂಡ. ಅದು ಇಪ್ಪತ್ತೊಂದು ಇಪ್ಪತ್ತೈದು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅಪ್ಪ ಸತ್ತು ಹೋಗಿದ್ರೆ ಅವನೇನಾರು ಒರಿಜಿನಲ್ ಗ್ರಾಂಟಿ ಸತ್ತು ಹೋಗಿರ್ಬೋದು, ಅವನ ಮಗನು ಅದೇ ತರ ಅದೇ ಕುರುಡು ಇದರಲ್ಲೇನೆ ನಡ್ಕೊಂಡು ಹೋಗಿರ್ತಾನೆ. ಇಷ್ಟೆಲ್ಲ ಬರೀ ಅವರು ರೈತರುಗಳಿಗೆ ಮಾತ್ರ ಬೈಯುವುದಲ್ಲ. ಪಹಣಿ ಅನ್ನೋ ಪದಕ್ಕೆ ಅರ್ಥ ಏನು? ಕಣ್ಣಿಂದ ನೋಡುವುದಲ್ವಾ ಪಹಣ್ಣಂದ್ರೆ. ಆ ವಿಲೇಜ್ ಅಕೌಂಟೆಂಟ್ ಆದವನು ಪುಣ್ಯಾತ್ಮ ಸ್ಪಾಟಿಗೆ ಹೋಗ್ಬೇಕಲ್ವಾ, ಅದು ಇಪ್ಪತ್ತೊಂದು ಇಪ್ಪತ್ತೈದು ನೋಡ್ಕೊಳ್ಬೇಕಲ್ವಾ. ಇಷ್ಟು ವರ್ಷ ಬೇಕಾ ತಪ್ಪಾಗಿದೆ ಅಂತ ಹೇಳೋದಿಕ್ಕೆ? ಹ್ಮ್. ಅಕ್ಕಪಕ್ಕದ ಸರ್ವೆ ನಂಬರ್ ಆದರೆ ಈಗ ಇಪ್ಪತ್ತೈದು ಇಪ್ಪತ್ನಾಲ್ಕು ಅಕ್ಕಪಕ್ಕ ಇದೆ ಅಂತ ಭಾವಿಸೋಣ, ಅಥವಾ ಇಪ್ಪತ್ತ್ಮೂರು ಇಪ್ಪತ್ತೆರಡು ಮೇಲೆ ಕೆಳಗೆ ಅಲ್ಲೇ ಎಲ್ಲೋ ಇದ್ದಾವೆ. ಅವಾಗ ಇಪ್ಪತ್ತೈದು ಅಂತ ಭಾವಿಸಿ, ಅಲ್ಲ ಅದೇ ಇಪ್ಪತ್ನಾಲ್ಕು ಆಗಿರಬಹುದು, ಅದೇನು ಅಂತ ದೋಷ ಅಲ್ಲ. ಇಪ್ಪತ್ತ ಐದನೇ ಸರ್ವೆ ನಂಬರ್ನಲ್ಲಿ ಇರಬೇಕಾದವನು ಇಪ್ಪತ್ತು ಒಂದನೇ ಸರ್ವೆ ನಂಬರ್ನಲ್ಲಿ ದೂರದಲ್ಲೆಲ್ಲೋ ಅಥವಾ ಬದಲಾದ ಯಾವುದೋ ಜಾಗದಲ್ಲಿ ಇದ್ದಾನಾದ್ರೆ ವಿಲೇಜ್ ಅಕೌಂಟೆಂಟ್ ಕಣ್ಣಿಗೆ ಬೀಳ್ಲಿಲ್ವ ಅದು? ರೆವೆನ್ಯೂ ಇನ್ಸ್ಪೆಕ್ಟರ್ ಸಾಹೇಬರಿಗೂ ಗೊತ್ತಾಗ್ಲಿಲ್ವಾ? ಬರೀ ಸಂಬಳ ತಗೊಂಡಿದ್ದಷ್ಟೇ. ನಾವು ಮಿನಿಸ್ಟರ್ಗಳ ಹಿಂದೆ ಸುತ್ತಿದ್ದು, ಎಮ್ ಎಲ್ ಎ ಮನೆಗೆ ಹೋಗಿದ್ದು, ಇಷ್ಟೇ ಮಾಡ್ತಾ ಇದ್ದಾರೆ ಅಂತ ಜನ ಮಾತಾಡ್ತಾರೆ ನೋಡಿ. ಅಷ್ಟೇನೋ, ಅಷ್ಟಕ್ಕೆ ಸಂಬಳವು, ಅಷ್ಟಕ್ಕೆ ಮುಂದೆ ಪೆನ್ಷನ್ನು. ದುರಂತಗಳು ಇವೆಲ್ಲ. ಇಷ್ಟೆಲ್ಲ ಅನಾಹುತಗಳಾಗೋಕೆ ಕಾರಣವೇ ಇಲ್ಲ ಅಲ್ವಾ? ನಿಜಕ್ಕೂ ಏನಾಗಬೇಕು, ದರ್ಖಾಸ್ತು ಮಂಜೂರಾದಾಗಲೇನೆ ಯಾವುದೋ ಸರ್ವೆ ನಂಬರ್ ಇಪ್ಪತ್ತೈದು, ಅದು ಚಿನ್ನದ ಗಟ್ಟಿ ಇದ್ದಂಗೆ ಯಾವುದೋ ಒಂದು ಖರಾಬ್ ಲ್ಯಾಂಡ್, ಅದು ಯಾವುದೋ ಹಾಗೆ ಇಟ್ಟಿದ್ರು, ಅದನ್ನು ಮುಂದೆ ಬೇಕಾದಾಗ ಬಳಸ್ಕೊಳ್ಳೋಣ ಅಂತ. ಒಂದೇ ಸಲ ಹಾಗೆ ಚಿನ್ನ ತಂದಿಟ್ರೆ ಅಥವಾ ದುಡ್ಡು ತಂದಿಟ್ರೆ ಎಲ್ಲವುದನ್ನು ಏಕಾಏಕಿ ಖರ್ಚು ಮಾಡೋಲ್ಲ ಅಲ್ವಾ? ಎಲ್ಲೋ ಒಂದ್ ಕಡೆ ಭದ್ರವಾಗಿಟ್ಟು ಆಮೇಲೆ ಬೇಕು ಬೇಕಾದ ಹಾಗೆ ತೆಗಿತಾ ಹೋಗ್ತೇವಲ್ವಾ? ಹಾಗೆ ಇವೆಲ್ಲ ಸರ್ಕಾರಿ ಜಮೀನುಗಳು, ಇವುಗಳು ಮುಂದೆ ಬೇಕಾಗತ್ತೆ, ಅವಾಗ ನೋಡೋಣ ಅಂತ ಒತ್ತಡ ಬಂದಾಗ, ಜನಗಳ ಬೇಡಿಕೆ ಬಂದಾಗ ಗ್ರ್ಯಾಂಟ್ ಮಾಡಿದ್ರೆ ಆಯ್ತು ಅಂತ ತೆಗೆದು ಇರಿಸ್ತವು, ಕಾದಿರಿಸ್ತವು ಇವು. ಪ್ಯೂರ್ ಗೋಲ್ಡ್ ಇದ್ದ ಹಾಗೆ ಎನ್ನಲ್ಲ ಹಾಗೆ ಅವುಗಳನ್ನು ರಿಲೀಸ್ ಮಾಡೋದು, ಅದಕ್ಕೆ ಅಪ್ರಾಪ್ರಿಯೇಷನ್ ಆರ್ಡರ್ ಅಂತ, ಮಂಜೂರಾತಿ ಆದೇಶ ಕೊಡೋದು ಅಂತ ಹೇಳೋದು, ಅಪ್ರಾಪ್ರಿಯೇಟ್ ಮಾಡೋದು ಅದನ್ನು ಅಲ್ವಾ? ಅವಾಗಲೇನೆ ಸರ್ವೆ ನಂಬರ್ ಯಾವುದು, ಏನು ಕಥೆ ಅಂತ ನೋಡಿ, ಅವನು ಎಲ್ಲಿದ್ದಾನೆ ನೋಡಿ, ಅಳತೆನ ನೋಡ್ಬೋ ಅವಾಗಲೇ ನೋಡ್ಬೋದಿತ್ತು. ಬೇಡ, ಸಾಗುವಳಿ ಚೀಟಿ ಕೊಡೋದಕ್ಕಿಂತ ಮುಂಚೆ, ಸಾಗುವಳಿ ಚೀಟಿ ಅಂದ್ರೆ ಏನು?
ನಾಯಕರೇ, ಶ್ರೀಧರ ನಾಯಕರೇ, ಸಾಗುವಳಿ ಚೀಟಿ ಅಂದ್ರೇನು? ಸಾಗುವಳಿ ಅನ್ನೋದು ಕಲ್ಟಿವೇಟ್ ಮಾಡ್ ಇವನಿಗೆ ಕಲ್ಟಿವೇಟ್ ಮಾಡ್ತಾ ಇದ್ದಾನೆ ಅನ್ಕೊಂಡಲ್ವಾ? ದರ್ಖಾಸ್ತು ಮಂಜೂರಾದ್ಮೇಲೆ ಇಂಥ ಸರ್ವೆ ನಂಬರು, ಇಂಥ ಚಕ್ಕುಬಂದ್ ಚಕ್ಕುಬಂದಿ ಎಲ್ಲ ಹಾಕ್ತೀರಿ ಅಂದ್ರೆ ಏನದರ ಅರ್ಥ? ಅವ ಸಾಗುವಳಿಲಿ ಇದ್ದಾನೆ, ಪೊಸೆಷನ್ನಲ್ಲಿ ಇದ್ದಾನೆ ಅಂತ ತಾನೆ. ಆದರೆ ಸಾಗುವಳಿ ಚೀಟಿ ಅನ್ನೋದು ಅದಿದೇನು ಕೂಡಲೇ ಪೊಸೆಷನ್ನಲ್ಲಿ ಇದ್ದಾನೆ ಅಂತ ಭಾವಿಸ್ಬೇಕು ಅಂತೇನಿಲ್ಲ. ಅದಕ್ಕೂ ಬಹಳ ಕೇಸ್ ಲಾಗಳು ಬಂದ್ಬಿಟ್ಟಿದ್ದಾವೆ. ಆಯ್ತಾ? ಆಯ್ತು. ಆ ಸಂದರ್ಭದಲ್ಲೇ ಅವನಿಗೆ ಸಾಗುವಳಿ ಚೀಟಿ ಕೊಡೋದಕ್ಕಿಂತ ಮುಂಚೆ ಅಳತೆ ಒಂದು ಮಾಡಿ ಮೂರು ಪ್ರತಿಗಳಲ್ಲಿ ಟಿಪ್ಪಣಿ, ಪಕ್ಕ, ಆಕಾರ ಎಲ್ಲ ರೆಡಿ ಇಟ್ಕೊಂಡು ಅಲ್ಲಿ ಮಂಜೂರಾತಿ ಅದು ಎಲ್ಲ ಕರೆಕ್ಟ್ ಇದೆ ಅಂತ ಆದಮೇಲೆ ಅವರು ಮಂಜೂರಾತಿ ಆದೇಶವನ್ನು ಕೊಟ್ಟು ಆಮೇಲೆ ಅಲ್ಲಿಂದ ಸಾಗುವಳಿ ಚೀಟಿನ ಅವನ ಕೈ ಕೊಟ್ಟ ಮೇಲೆ ಆಮೇಲೆ ಕೊಟ್ಟಿದೆ ಅಂತ ಇತ್ಲಾಗಿ ಎತ್ತು ಹಾಕಿದರೆ ಆನಂತರ ಎ ಡಿ ಎಲ್ ಆರ್ ಆಫೀಸ್ನಲ್ಲಿ ಅದನ್ನು ಸೈನು ಮತ್ತು ಕೌಂಟರ್ ಸೈನ್ ಮಾಡಿ, ಯಾಕೆಂದರೆ ದರ್ಖಾಸ್ತಾದ್ರಿಂದ ಡಿ ಡಿ ಎಲ್ ಆರ್ದು ಕೌಂಟರ್ ಸಿಗ್ನೇಚರ್ ಆಗಬೇಕು ಅಂತ ರೂಲ್ ಇದೆ. ಆಯ್ತು, ಆ ಥರ ಅದನ್ನು ಮಾಡಿಬಿಟ್ಟು ಅಲ್ಲೇ ಆಕಾರ ಬಂದಿಗೆ ಆಕಾರ ಬಂದನ್ನು ಟಿಪ್ಪಣಿ ಬುಕ್ಕಿಗೆ, ಟಿಪ್ಪಣಿ ಬುಕ್ಕನ್ನು ಟಿಪ್ಪಣಿ ಕಾಪಿನ ಪಕ್ಕಾ ಬುಕ್ಕಿಗೆ ಪಕ್ಕಾ ಕಾಪಿನ ಸೇರಿಸ್ಬಿಟ್ರೆ, ಹೊಲ್ದು ಬಿಟ್ರೆ ಮುಗಿದೋಗ್ತಿತ್ತು ಅಲ್ವಾ? ಅಪ್ ಟು ಡೇಟ್ ಆಗಿರೋದು ರೆಕಾರ್ಡ್. ಈ ತಪ್ಪು ಗೊತ್ತಾಗೋದಕ್ಕೆ ಇಷ್ಟು ವರ್ಷ ಬೇಕಾಯ್ತಾ ಏನು ಶ್ರೀಧರ ನಾಯಕರೇ? ಆಯಿತು. ಈ ರೀತಿ ಬಹಳ ಸಿಂಪಲ್ಲು ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಇದು. ಅದು ಯಾಕೆ ಅಂತಂದರೆ ನಾನು ಸಮ್ಮರಿಯಲ್ಲಿ ಹೇಳೋದಾದರೆ, ಮತ್ತು ಹೋಗಿ ಆ ರೈತ ಇಪ್ಪತ್ತೊಂದನೇ ಸರ್ವೆ ನಂಬರ್ನಲ್ಲಿ ಇದ್ದಾನೆ ಅನ್ನೋದನ್ನು ಅಳತೆ ಮೂಲಕ ಅದನ್ನು ಖಾತ್ರಿ ಮಾಡಿಕೊಂಡು ಅದಕ್ಕೆ ಟಿಪ್ಪಣಿ ಕೂಡ ತಯಾರು ಮಾಡಿ ಅದನ್ನು ಪಕ್ಕಾ ಕೀಳಿಸಿ, ಟಿಪ್ಪಣಿನಲ್ಲಿ ಅದರ ಸ್ಪೆಸಿಫಿಕ್ ಶೇಪ್ ಗೊತ್ತಾಗಲ್ಲ, ಸ್ಕೇಲ್ಗೆ ಡ್ರಾ ಮಾಡಿದಾಗಲೇ ಅದು. ಮೊನ್ನೆ ಯಾರೋ ಬಂದಿದ್ರು, ಅವ್ರು ಹೇಳ್ತಿದ್ರು, ನೋಡಿ ಸರ್ ಈ ಇದರಲ್ಲಿ ಮೋಸ ಮಾಡಿದ್ದಾರೆ ಗೊತ್ತಾಗತ್ತೆ, ನೋಡಿ ನೋಡಿ ಆ ಟಿಪ್ಪಣಿ ನೋಡಿ ಸರ್ ಈ ಥರ ಇದೆ, ಪಕ್ಕ ನೋಡಿ ಸರ್ ಈ ಥರ ಇದೆ ಅಂತೇಳಿ. ಕೊನೆಗೆ ಅವರಿಗೆ ಹೇಳಬೇಕಾಯ್ತು, ಅದು ಹಾಗಲ್ರಿ. ಮತ್ತೆ ಟಿಪ್ಪಣಿ ಅನ್ನೋದು ಹಾತು ನಕಾಶೆ, ಅಲ್ಲಿ ಸುಮ್ಮನೆ ಹಾ ಇಲ್ಲಿ ಇಲ್ಲಿ ಸುಮ್ಮನೆ ಇಪ್ಪತ್ತಡಿ ಇರೋದನ್ನ ಇಷ್ಟೇ ಬರೀತೇವೆ, ಅಥವಾ ಅಡಿ ಅಥವಾ ಹತ್ತಡಿ ಇರೋದನ್ನು ಉದ್ದ ಎಳೀತೀವಿ, ಈ ರೀತಿ ಮಾಡೋದಿಲ್ವೇನೋ ಸ್ಕೆಚ್ ಬಿಡಿಸೋ ಹೊತ್ತಿಗೆ ಸೈಟು ಪೈಟಿಂದು. ಹಾಗೆ ಜಮೀನುಗಳದ್ದಾದರೆ ಅಲ್ಲಿ ಅಂಕು ಡೊಂಕು ಓರೆ ಕೋರೆ ಎಲ್ಲ ಇರುತ್ತೆ, ಅವನ್ನೆಲ್ಲ ಹಾಗೆ ಖಚಿತವಾಗಿ ಏನು ಮಾಡಿರೋಲ್ಲ. ಪಕ್ಕಾ ಬುಕ್ಕಲ್ಲಿ ಎಂಜಿನ್ ಡಿವೈಡೆಡ್ ಸ್ಕೇಲ್ ಇಟ್ಟು four chains to one inch ಅಂತಲೋ, ಟೂ ಚೈನ್ಸ್ ಅನ್ನೋದು ಒಂದು ಇಂಚು ಅಂತಲೋ ಏನೋ ಒಂದು ಅದಕ್ಕೊಂದು ಅಳತೆಯನ್ನು ಫಿಕ್ಸ್ ಮಾಡಿಕೊಂಡು ಸ್ಕೇಲ್ನಲ್ಲಿ ಅದಕ್ಕೆ ಎಂಜಿನ್ ಡಿವೈಡೆಡ್ ಸ್ಕೇಲ್ನಲ್ಲಿ ಅಳತೆ ಮಾಡಿದಾಗಲೇ ಅದರ ಎಕ್ಸಾಕ್ಟ್ ಶೇಪ್ ಗೊತ್ತಾಗೋದು. ಹಾಗೆ ಆವಾಗ ಇದು ಗೊತ್ತಾಗ್ತಿತ್ತು. ಆದ್ದರಿಂದ ಟಿಪ್ಪಣಿ ಪಕ್ಕ ಎಲ್ಲ ಬರೆದು ರೆಡಿ ಇಟ್ಕೊಂಡು ಎಲ್ಲ ಆಕಾರ ಬಂದು ಬರೆದು ಬಿಡ್ಬೋದು, ಏನು ಸಮಸ್ಯೆ ಏನಿದೆ, ಎಂಥದಿಲ್ಲ ಅದರಲ್ಲಿ.
ಅಲ್ಲಿ ಕಳಿಸ್ಕೊಡೋದು. ಯಾವ ಸ್ಕೆಚ್ ಬೇಕೋ ಅಲ್ಲಿ ಬೇಕು, ಒಂದು ಸ್ಕೆಚ್ ಸಾಕಲ್ಲಿ ಕಳಿಸ್ಕೊಡೋದಕ್ಕೆ. ಅಲ್ಲಿ ಕಳಿಸ್ಕೊಟ್ಟು ಅವರು ಅದರ ಪ್ರಕಾರ ಎಲ್ಲ ಮುಗಿದ ಮೇಲೆ ಆಯಿತು, ಅದರ ಮೇಲೆಲ್ಲ ಆದೇಶ ಮಾಡಿ ಏನು ಕರೆಕ್ಷನ್ ಬೇಕೋ ಅದು ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಮಾಡೋಕ್ಕೆ ಬರಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರೇ. ನಂತರ ಅದಕ್ಕೆ ಮಂಜೂರಾತಿ ಆದೇಶವನ್ನು ತಿದ್ದುಪಡಿ ಮಾಡೋದು, ಆಮೇಲೆ ಅದಕ್ಕೆ ಆ ಪ್ರಕಾರದಲ್ಲೇ ಈ ಸ್ಕೆಚ್ಚನ್ನು ಎಲ್ಲ ತಯಾರಾಗಿರುತ್ತಲ್ವ ಅದಕ್ಕೆ ಒಪ್ಪಿಗೆ ಕೊಡೋದು, ಸಾಗುವಳಿ ಚೀಟಿನ ಹೊಸದಾಗಿ ಕೊಡೋದು, ಸಾಗುವಳಿ ಇಶ್ಯೂ ರಿಜಿಸ್ಟರ್ನಲ್ಲಿ ಆ ಎಂಟ್ರಿ ಕೊಡಬೇಕು. ಈ ಹಿಂದೆ ಇಂಥ ತಾರೀಕಲ್ಲಿ ಕೊಟ್ಟ ಸಾಗುವಳಿ ಚೀಟಿ ಅದನ್ನು ರದ್ದುಪಡಿಸಿದೆ, ಈ ಹೊಸದಾಗಿ ಸಾಗುವಳಿ ಚೀಟಿಯನ್ನು ಇಂಥ ಸರ್ವೆ ನಂಬರಿಗೆ ಇಂಥವ್ರಿಗೆ ಕೊಟ್ಟಿದೆ. ಈಗ ಸತ್ತೋಗಿದ್ದಾನೆ ಒರಿಜಿನಲ್ ಗ್ರಾಂಟಿ, ಅವರಿಗೆ ಈ ಹಿಂದೆ ಕೊಟ್ಟಿತ್ತು, ಅವರ ಮಗ ಅಥವಾ ಅವರ ಮೊಮ್ಮಗ ಯಾರೋ ಅಥವಾ ಮಗಳು ಯಾರಾದರೂ ಆಯಿತು ಅವರಿಗೆ ಕೊಟ್ಟಿದೆ ಅನ್ನೋದನ್ನು ಬರೆಯೋದು, ಕ್ಲೋಸ್ ಮಾಡೋದು, ಅಪ್ ಟು ಡೇಟ್ ಮಾಡ್ಕೊಳ್ಳೋದು. ಅವನು ಇಪ್ಪತ್ತೈದನೇ ಸರ್ವೆ ನಂಬರ್ನಲ್ಲಿ ಇದ್ದವನನ್ನ ಇಪ್ಪತ್ತೊಂದನೇ ಸರ್ವೆ ಇರಬೇಕಾದವನನ್ನ ನೀವು ಇಪ್ಪತ್ತೈದನೇ ಸರ್ವೆ ನಂಬರಿಗೆ ಎತ್ತಾಕೋದಿಕ್ಕೆ ಅಲ್ಲಿಯೂ ಅದು ಕ್ಲಿಯರೆನ್ಸ್ ಇರಬೇಕು. ಈಗಾಗಲೇ ಅಲ್ಲಿ ಇನ್ಯಾರೋ ಒಬ್ಬ ಪುಣ್ಯಾತ್ಮ ಅಡಿಕೆ ತೋಟ ಮಾಡ್ಕೊಂಡು ಕೂತ್ಬಿಟ್ಟಿದ್ರೆ ಈ ಬಗೈರ್ ಹುಕುಂ ಅದೇ ಹೇಳಿದ್ನಲ್ಲ, section ninety four A B C C D D ಎಲ್ಲ ಎಲ್ಲ ಬಂದೋಯ್ತಲ್ಲ. ಆ ಕಾರಣದಿಂದ ಅವ್ನು ಯಾವುದೋ ಫಾರ್ಮ್ ಹಾಕೊಂಡು ಕೂತಿದ್ರೆ ಇವನನ್ನೆತ್ತು ಅಲ್ಲಿ ಕೂರ್ಸಕ್ಕಾಗಲ್ಲ. ಇಲ್ಲೇ ಅವನನ್ನು ಖಾತ್ರಿ ಮಾಡೋದು ಈಗ ಅಷ್ಟೇ, ತಿದ್ದುಪಡಿ ಮಾಡೋದು ಮಾಡಿ. ಯಾಕೆಂದ್ರೆ ರೆವೆನ್ಯೂ ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಬ್ಬ ರೈತ, ಒಬ್ಬ ಹಿಡುವಳಿದಾರ ಯಾವ ಜಾಗದಲ್ಲಿ ಇದ್ದಾನೆ ಅನ್ನೋದು ಪಕ್ಕಾ ಮಾಡ್ಕೊಳ್ಬೇಕಾದ್ದು ರೆವೆನ್ಯೂ ಡಿಪಾರ್ಟ್ಮೆಂಟಿನ ಕರ್ತವ್ಯ. ಅವರು ಕಂದಾಯ ವಸೂಲಿಗೆ ಅಂತ ತಾನೇ ಇವೆಲ್ಲ ಮಾಡಿರೋದು. ಆರ್ ಟಿ ಸಿ ಬರೆಯೋದೆಂತಕ್ಕೆ, ಆಕಾರ ಬಂದು ಇಟ್ಟಿರೋದೆಂತಕ್ಕೆ, ಟಿಪ್ಪಣಿ ಬುಕ್ಕು ಪಕ್ಕಾ ಬುಕ್ಕು ಬರೆದಿರೋದೆಲ್ಲ ಎಂತಕ್ಕೆ ಅಂದರೆ, ನೀವು ತಹಶೀಲ್ದಾರ್ ಸಾಹೇಬರು, ಅಸಿಸ್ಟೆಂಟ್ ಕಮಿಷನರು, ಡಿಸ್ಟ್ರಿಕ್ಟ್ ಎಂತ commissioner, deputy commissioner, district collector, ಕೆಲವು ಕಡೆ ಡೆಪ್ಯೂಟಿ ಕಮಿಷನರ್ ಸಾಹೇಬರು ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಅಲ್ಲೆಲ್ಲೋ ಮೀಟಿಂಗ್ ಮಾಡೋಕ್ಕಲ್ಲ. ರೆವೆನ್ಯೂ ಅಡ್ಮಿನಿಸ್ಟ್ರೇಷನ್ನು ಖಚಿತವಾಗಿ ಸೈಂಟಿಫಿಕ್ ಆಗಿ ಆಗಬೇಕು ಅಂತಿದ್ರೆ ಅದಕ್ಕಾಗೇನೆ ಬ್ರಿಟಿಷರು ಸರ್ವೆನ ಇಂಟ್ರೊಡ್ಯೂಸ್ ಮಾಡಿದ್ದು, ಸೆಟಲ್ಮೆಂಟ್ ಅನ್ನು ತಗೊಂಡು ಬಂದಿದ್ದು. ಅದು ನೆಲದಲ್ಲಾಗಬೇಕು, ಎ ಸಿ ರೂಮ್ನಲ್ಲಲ್ಲ. ಎ ಸಿ ರೂಮ್ ಅಂದರೆ A C assistant commissioner room ಅಲ್ಲ, ಎ ಸಿ ರೂಮ್. ಆ ರೂಮ್ನಲ್ಲಿ ಕೂತ್ಕೊಂಡು ಮಾಡೋದಲ್ಲ ಅಡ್ಮಿನಿಸ್ಟ್ರೇಷನ್. ಈ ಎಲ್ಲ ರೆಕಾರ್ಡುಗಳು ಪಕ್ಕ ಆಗಿರಬೇಕು. ನೆಲದಲ್ಲಿ ವಾಸ್ತವ ಏನಿದೆಯೋ ಅದು ರೆಕಾರ್ಡುಗಳಲ್ಲಿ ಬರಬೇಕು. ನೆಲದಲ್ಲಿ ಒಂಥರ ಇದ್ದು ರೆಕಾರ್ಡುಗಳಲ್ಲಿ ಇನ್ನೊಂಥರ ಇದ್ರೆ ಅಡ್ಮಿನಿಸ್ಟ್ರೇಷನ್ is hopeless.
ಅದರಿಂದ ಅದರಿಂದ ನೆಲದಲ್ಲಿ ಏನಿದೆಯೋ ಅದಕ್ಕನುಗುಣವಾಗಿ ರೆಕಾರ್ಡುಗಳನ್ನು ಬಿಲ್ಡಪ್ ಮಾಡಿ. ಹಂಗಂತ ಅಲ್ಲಿ ಇಲ್ಲೀಗಲ್ ಇದ್ರೆ ಅದನ್ನ ಯಾವೊಂದು ರಾಮಪ್ಪನ ಜಾಗದಲ್ಲಿ ಲಕ್ಷ್ಮಣಪ್ಪ ಕೂತಿದ್ರೆ, ಅವನ ಜಾಗದಲ್ಲಿ ಅಬ್ದುಲ್ ರಹಮಾನ್ ಬಂದಿದ್ರೆ ಅಲ್ಲ, ಅವನ್ನ ರೆಗ್ಯುಲರೈಸ್ ಮಾಡಕ್ಕಲ್ಲ ನಾನು ಹೇಳೋದು. ಒಂದು ಮಿತಿನಲ್ಲಿ ಅಲ್ಲಿ ಏನಿದೆಯೋ ಅದಕ್ಕೆ ಅನುಗುಣವಾಗಿ ಇಲ್ಲಿ ರೆಕಾರ್ಡಲ್ಲಿ ಅದಕ್ಕೆ ಸರಿಯಾಗಿ ಅಡ್ಮಿನಿಸ್ಟ್ರೇಷನ್ ಸಾಕ್ತಾ ಹೋಗ್ಬೇಕು ಅಂತ. ಈ ಥರ ಏನು ಶ್ರೀಧರ ನಾಯಕರೇ, ನಿಮ್ಮ ಮೂಲಕ ಇಂಥ ಸಮಸ್ಯೆಗಳು ಅನೇಕ ಕಡೆಗಳಲ್ಲಿದ್ದಾವೆ, ಅವರೆಲ್ಲರಿಗೂ ಉತ್ತರ ಕೊಟ್ಟಂಗಾಗಿದೆ ಅಂತ ಭಾವಿಸ್ತೇನೆ. ನಮಸ್ಕಾರ.